ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿ ಉಪಚುನಾವಣೆಯಲ್ಲಿ ಒಂದು ಸ್ಥಾನಕ್ಕೆ ಆಯ್ಕೆ ಬಯಸಿ ಸಲ್ಲಿಕೆಯಾಗಿದ್ದ ಎರಡು ನಾಮಪತ್ರಗಳಲ್ಲಿ ಒಂದು ನಾಮಪತ್ರ ತಿರಸ್ಕೃತಗೊಂಡಿದೆ ಎಂದು ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ. ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಮಧ್ಯಾಹ್ನ ಒಂದು ಗಂಟೆಯಿಂದ ನಾಮಪತ್ರಗಳ ಪರಿಶೀಲನೆ ಕಾರ್ಯವನ್ನು ನಾಮಪತ್ರ ಸಲ್ಲಿಸಿದ್ದ ಶಾಂತಾ ಮದರಿ ಹಾಗೂ ಕವಿತಾ ಶಿರಗುಪ್ಪಿ ಅವರ ಸಮ್ಮುಖದಲ್ಲಿ ಚುನಾವಣಾಧಿಕಾರಿಗಳು ನಡೆಸಿದರು. ಈ ವೇಳೆ ಕವಿತಾ ಶಿರಗುಪ್ಪಿ ಅವರು ಸಲ್ಲಿಸಿದ್ದ ನಾಮಪತ್ರದ ಜೊತೆಗೆ ಮೀಸಲಾತಿ ಅಡಿ ಸ್ಪರ್ಧೆ ಮಾಡಿದ್ದರಿಂದ ಲಗತ್ತಿಸಬೇಕಾಗಿದ್ದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಲಗತ್ತಿಸದೇ ಇರುವುದರಿಂದ ಹಾಗೂ ಕೆಲವು ಕಡೆಗಳಲ್ಲಿ ಸಹಿ ಮಾಡದೇ ಇದ್ದುದರಿಂದ ಶಿರಗುಪ್ಪಿಯವರ ನಾಮಪತ್ರವನ್ನು ತಿರಸ್ಕಾರ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಎಸ್ಕೆ ಮಾಳಗೊಂಡು ತಿಳಿಸಿದರು.
ಹಾಂ.
ಇಲ್ಲೆಲ್ಲ ಸಹಿ ಅದಾವ ಅದಾವ ರೀ. ನಿಮ್ಮೂರ್ದು ಐತಲ್ರಿ ಅದು?
ನಮ್ಮದು ನಿನ್ನೆ ಎರಡು ಮಾಡಿರ್ತಲ್ಲ ರೀ.
ನಿಮ್ದು ಐತಲ್ರಿ? ಇಲ್ಲಿ ಸಹಿ ನಿಮ್ದು.
ಹ್ಞೂ.
ಇದು ಕಾಲಮ್ ಖಾಲಿ ಇರಲ್ಲ, ಖಾಲಿ ಇರಬಾರ್ದು ರೀ.
ಹ್ಞೂ, ಹ್ಞೂ.
ಇಲ್ಲ, ಇಲ್ಲಿ ಕಾಲಮ್ ಖಾಲಿ ರೀ.
ಸರಿ. ಅದು ನಿನ್ನೆ ಏಕ್ದಮ್ ಮಂದಿ ಆಯಿತು.
ಇಲ್ಲಿ ಡ್ಯಾಶ್ ಇರಬಾರ್ದು ರೀ.
ಅವ್ಸರ ಆಯ್ತು ರೀ ನಮ್ಗೆ.
ಇಲ್ಲಿ ಸಹಿ ರೀ, ಇಲ್ಲಿ ಸಹಿ ರೀ.
ಇದು ಆಯ್ತು. ಹ್ಞೂ.
ಹಿಂಗಾಗಿ ನಿಮ್ಮದು ರಿಜೆಕ್ಟ್ ಆಗತ್ತೆ.
ಆಯ್ತು, ಇರಲಿ.
ಮತ್ತೆ ಏನಾರ ಏನು ಸಮಸ್ಯೆ ಇಲ್ಲ ರೀ?
ಇನ್ನು
ಅದೇ ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸಿದ್ರಲ್ಲ ನಾಲ್ಕು ಪತ್ರ ರೀ, ತೋರಿಸಿದ್ರಿ.
ಆಯ್ತು.
ಹಿಂಗಾಗಿ ಏನಪ್ಪ ನಿಮ್ಮದು ನಾಲ್ಕು ಪತ್ರದಾಗ ಸಹಿ ಇಲ್ಲ ರೀ, ಮತ್ತೆ ಏನಪ್ಪ ಕಾಸ್ಟ್ ಇನ್ಕಮ್ ಕೊಟ್ಟಿಲ್ಲ ರೀ.
ಹ್ಞೂ.
ಅದಕ್ಕೋಸ್ಕರ ಮತ್ತೆ ಕೆಲವೊಂದು ಕಾಲಮ್ಗಳು ತುಂಬಿಲ್ಲ ರೀ.
ಆಯ್ತು.
ತುಂಬಿಲ್ಲ, ಹಿಂಗಾಗಿ ನಿಮ್ದು ಏನಂದ್ರೆ ರಿಜೆಕ್ಟ್ ಆಗತ್ತೆ.
ಮಾಡಿ.
ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕುಂಟೋಜಿ ಗ್ರಾಮ ಪಂಚಾಯತಿ ಮೂರರಲ್ಲಿ ಎರಡು ನಾಮಪತ್ರಗಳು ಸ್ವೀಕೃತಗೊಂಡಿದೆ. ಇಂದು ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪರಿಶೀಲನೆ ಮಾಡಿದಾಗಿ ಕವಿತಾ ಹನುಮಂತಯ್ಯ ಸಿರುಗುಪ್ಪಿ ನಾಮಪತ್ರ ತಿರಸ್ಕೃತಗೊಂಡಿದ್ದು ತಿರಸ್ಕೃತಗೊಂಡಿದೆ ಮತ್ತು ಶಾ ಶಾಂತಾ ಮದರಿಯವರ ನಾಮಪತ್ರವು ಪುರಸ್ಕೃತಗೊಂಡಿದೆ.
ತಿರಸ್ಕಾರ ಕಾರಣ ಏನು?
ಕಾರಣ ಏನು ಸರ್? ತಿರಸ್ಕಾರ ಸರ, ಇವರು ಜಾತಿ ಆದಾಯ ಪ್ರಮಾಣ ಆದಾಯ ಜಾತಿ ಪ್ರಮಾಣಪತ್ರ ಲಗತ್ತಿಸುವುದಿಲ್ಲ, ಗೋಶಿವಾದಲ್ಲಿ ಸಹಿ ಮಾಡಿರಲಿಲ್ಲ.
ನಾಮಪತ್ರಗಳ ಪರಿಶೀಲನೆ ಕಾರ್ಯ ಮುಗಿದಿದ್ದು, ನವೆಂಬರ್ ಇಪ್ಪತ್ತ್ ಮೂರರವರೆಗೆ ನಾಮಪತ್ರಗಳ ಹಿಂದಕ್ಕೆ ಪಡೆಯುವುದಕ್ಕೆ ಅವಕಾಶ ಇದೆ. ನವೆಂಬರ್ ಇಪ್ಪತ್ತಾರರಂದು ಫಲಿತಾಂಶ ಪ್ರಕಟಿಸಿ ಆಯ್ಕೆಯಾದವರಿಗೆ ಪ್ರಮಾಣ ಪತ್ರ ನೀಡುವುದಾಗಿ ತಿಳಿಸಿದರು. ಕಣದಲ್ಲಿ ಶಾಂತಾ ಮದರಿ ಒಬ್ಬರೇ ಉಳಿದಿದ್ದು ಅವರ ಆಯ್ಕೆ ಆದಂತಾಗಿದೆ. ಅಧಿಕೃತವಾಗಿ ಘೋಷಣೆಯೊಂದೇ ಬಾಕಿ ಉಳಿದಿದೆ. ಚುನಾವಣೆಗೆ ಸಹಾಯಕರಾಗಿ I B Hiremath, P D O P S Naikodi ಕಾರ್ಯನಿರ್ವಹಿಸಿದರು. ಪೊಲೀಸ್ ಇಲಾಖೆಯಿಂದ ಎಎಸ್ಐ ಎಬಿ ಟಕ್ಕಳಕ್ಕಿ, ಶಾಂತಗೌಡ ಬನ್ನೆಟ್ಟಿ ಭದ್ರತೆಯನ್ನು ಒದಗಿಸಿದ್ದರು. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ನಿಗದಿತ ಅವಧಿಯೊಳಗಡೆ ನಾಮಪತ್ರದೊಂದಿಗೆ ಲಗತ್ತಿಸಲು ವಿಫಲರಾಗಿದ್ದಕ್ಕೆ ಕವಿತಾ ಶಿರಗುಪ್ಪಿಯವರು ಚುನಾವಣಾ ಕಣದಿಂದ ಹಿನ್ನಡೆಯನ್ನು ಅನುಭವಿಸಬೇಕಾಯಿತು. ಹಾಲಿ ಮಾಜಿ ಶಾಸಕರಿಂದಲೂ ಮಾಹಿತಿ. ನಾಮಪತ್ರದೊಂದಿಗೆ ಜಾತಿ ಪ್ರಮಾಣ ಪತ್ರ ಸಲ್ಲಿಕೆ ಸಮಯದಲ್ಲಿ ಉಂಟಾದ ಗೊಂದಲದ ಬಗ್ಗೆ ಹಾಲಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಚುನಾವಣಾಧಿಕಾರಿಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಂಡಿದ್ದರು ಎಂದು ಮೂಲಗಳು ತಿಳಿಸಿವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.